ಈಗ ಕಡಿಮೆ ಆಗಿದೆ ಸ್ವಲ್ಪ.
ಹಾಂ, ಎರಡು ಅಲ್ಲಿ ಇನ್ನೊಂದು ಥರ್ಡ್ ಬೆಡ್.
ಸರಿ ಆಗುತ್ತೆ. ಹಾಂ, ಒಂದು ಟೂ ಡೇಸಲ್ಲಿ ಸರಿ ಆಗ್ತದೆ. ಹಾಂ ಹಾಂ ಸರಿ ಆಗುತ್ತೆ. ಹಾಂ,
This one. ಇದು ಇದು ಸರ್ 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 ಇದು this one.
ನೀನು ಚಿನ್ನನಲ್ಲಿನಮ್ಮ? ಮಜ್ಜಿಗೆಲಿನ ನೀನು ಸ್ಕೂಲ್ಗೆ ಹೋಗ್ತೀಯಾ? ಹಾಂ, ನಿಂದು ಚಿನ್ನನಲ್ಲಿನೇ. ಹಾಂ, ನಿನಗೆ ಬಂದಾಗ ಎಷ್ಟು ಸಾರಿ ಭೇದಿ ವಾಂತಿ ಆಗ್ತಿತ್ತು? ಹಾಂ, ಈಗ ಮೇಲ? ಹ್ಞೂ, ಸರಿ ಆಗ್ತದೆ.
ಖಾರ ತಿನ್ಬೇಡಿ ಐದು ದಿವಸ.
ತೋರಿಸಿಕೊಂಡು ಬಂದಪ್ಪ ಅಂತ ಹೇಳ್ದ. ಆಗ್ತಿದ್ದು ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಫೋನ್ ಮಾಡಿದ್ರು. ಆವಾಗ ನಾನು ಹೋದೆ ಹಿಂದಲೇ ಗಾಡಿ ತಗೊಂಡು. ಆವಾಗ ಆವಾಗ ಆಟೋದಾಗ ಹೋದ್ವಿ. ಬಸ್ ಸ್ಟ್ಯಾಂಡಿಗೆ ಅಲ್ಲಿ ಆಗಲಿಲ್ಲ. ತಿರ್ಗಿ ಕಾರ್ ಮಾಡ್ಕೊಂಡು ಬಂದ್ವಿ. ಬಂದಾಗ ಬ ಉಸಿರಾಡ್ತಿರ್ಲಿಲ್ವಲ್ಲ, ಇನ್ನು ಗೌರ್ಮೆಂಟ್ ಆಸ್ಪತ್ರೆಗೆಲ್ಲ ಜನ ತುಂಬುತ್ತಂತ ಜಯರಾಮ್ ಡಾಕ್ಟ್ರ್ ಆಸ್ಪತ್ರೆಗೆ ತೋರಿಸಿದ್ವಿ, ಪ್ರೈವೇಟಿಗೆ ತೋರಿಸಿ.
ಹ್ಞೂ,
ಅದು ಅದಾದಮೇಲೆ ತಿರುಗಿ ಬೆಳಗ್ಗೆನೇ ತಿರುಗಿ ಬಂದು ಇವರು.
ಊರಲ್ಲಿ ಊರಲ್ಲಿ ಅಡುಗೆ ಮಾಡಿ ಊಟ ಮಾಡಿದ್ರಾ?
ಇಲ್ಲ ಸಹ, ಅದೇನು ಮಾಡಿದ್ರೆ ಗೊತ್ತಿಲ್ಲ, ಒಟ್ಟು ನೀರು ಕೊಟ್ಟಿದ್ರು, ಊಟ ಮಾಡಿ ನಮ್ಮ ಸೊಸೆಯಿಂದ ಬಂದು.
ಊಟ ಮಾಡಲಿಲ್ವಾ? ನೀರು ಕುಡಿದ್ರಿ?
ಹ್ಞೂ, ನಮ್ಮ ಸೊಸೆಯಿಂದ ನಮ್ಮ ಮನೆಯಿಂದ ಹೋಗಿರೋದು ಅಷ್ಟೇ ಅಲ್ಲಿಗೆ ಹೋಗಿ ಹಿಂಗಾಗೈತೆ.
ಎಲ್ಲ ಬರ್ಕೊಂಡು ಇದು ಮಾಡ್ತಾರೆ.
ಚಿನ್ನನಲ್ಲಿನಾ? ಹಾಂ, ಊಟ ಸೇರಲ್ಲ.
Yesterday our eyes were all sunken, ಎಲ್ಲ ಡಿಹೈಡ್ರೇಷನ್. Is better today. ಆಗ್ತದೆ. All medicines are there.
ಇಲ್ಲ.
ಇಲ್ಲೊಂದಿದೆ sir.
ಏನು ಚಿನ್ನನಲ್ಲಿನ ನಿಂದುನೆ? ಹಾಂ, ಹೆಂಗಾಯ್ತು? ಹ್ಞೂ, ಅಲ್ಲ, ಇದು ನಿನಗಾಗಿದ್ದಂಗೆ.
ಪೂರ್ತಿ ಜಾಸ್ತಿ ಆಯಿತು.
ಹಾಂ,
ಅವನಿದ್ದೀನಿ.
ಹ್ಞೂ, ಜಾತ್ರೆನಲ್ಲಿ ಊಟ ಮಾಡಿದ್ರಾ?
ಇಲ್ಲ.
ಅಡುಗೆ ಮಾಡಿಸಿದ್ರಾ? ಹಾಂ, ನೀರೆಲ್ಲಿಂದ ಕುಡಿದ್ರಿ?
ಬೋರ್ನಾಡ್
ಹ್ಞೂ,
ಕಿಡ್ನಿ ಕಿತ್ತು.
ಏನು ಗೊತ್ತಿಲ್ಲ.
ಹಾಲು.
Sir ಮಾತಾಡ್ಸಿ.
ಕಿಡ್ನಿ ಕಿತ್ತು.
ಹಾಂ ಹ್ಞೂ,
ನೀರು
ನುಂಗಕ್ಕಾಗ್ತಿಲ್ವಾ?
ಸ್ವಲ್ಪ.
ಹ್ಞೂ, ಸರಿ ಆಗುತ್ತೆ, ಸ್ವಲ್ಪ ಎರಡು ದಿನ ಸರಿ ಹೋಗುತ್ತೆ. ಹ್ಞೂ ಹ್ಞೂ
Toxins that that should go out, sir.
ಹ್ಞೂ
ಹೊಟ್ಟೆ ಹಿಂಡೋದು ಬೇರೆ
ಹ್ಞೂ ಸರಿ ಹೋಗುತ್ತೆ, ಇವತ್ತು ನಾಳೆ ಸರಿ ಹೋಗುತ್ತೆ. ಹಾಂ,
And we can't start potassium because serum creatinine ಜಾಸ್ತಿ ಇದೆ, ತ್ರೀ ಪಾಯಿಂಟ್ ಟೂ ಇದೆ. ಸೊ ಅದಕ್ಕೆ ಡ್ರಗ್ ಹೋಲ್ಡ್.
ನೀರು ನೀರು ಮಿಕ್ಸ್ ಆಗಿತ್ತಾ?
ಇಲ್ಲ ಸ್ವಾಮಿ, ನಾನು ನೀರು ಪಾರು ಏನೊಂದು ಕುಡ್ದಿಲ್ಲ. ಅದು ಇದ್ದಕ್ಕಿದ್ದಂಗೆ ಆಯ್ತು ನನಗೆ
ಹ್ಞೂ. ಊಟ ಮಾಡ್ದಾ?
ಅವತ್ತು.
ಹ್ಞೂ
ಇಲ್ಲ ಸ್ವಾಮಿ, ನಾನು ಈ ಬೆಳಿಗ್ಗೆ ಏಳು ಗಂಟೆಗೆ ಮಿಡಿಗೇಶಿ ಆಸ್ಪತ್ರೆಗೆ ಹೋದೆ.
ಹ್ಞೂ
ಹೋದರೆ ಅಲ್ಲಿಂದ ಅಲ್ಲಿ ಜಾಸ್ತಿ ಆಯಿತು. ತಿರ್ಗಿ ಅಲ್ಲಿಂದ ಹೊಸ್ಕೆರೆಗೆ ಬಂದೆ. ಬೆಳ ತಿರ್ಗಿ ಬೆಳಿಗ್ಗೆ ಹೊಸ್ಗೆರೆಗೂ ಬಿಟ್ಟು ಅಲ್ಲಿ ನೋಡಿಸಿ ತಿರ್ಗಿ ಹೊಸ್ಕೆರೆಗೆ ಮಧುಗಿರಿಗೆ ಬಂದೆ.
ಹ್ಞೂ.
ಮಧುಗಿರಿ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ.
Lakshmamma was very bad on arrival. She is improving.
He doesn't know. He doesn't know what.
She is improving, sir, Lakshmamma.
Tumakuru ಜಿಲ್ಲೆಯಲ್ಲಿ ಮಧುಗಿರಿ ತಾಲೂಕಿನಲ್ಲಿ ಚಿನ್ನೇನಹಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಜಾತ್ರೆಯನ್ನು ಆ ಊರಿನಲ್ಲಿ ಆಚರಣೆ ಮಾಡ್ತಾಯಿದ್ರು. ಆ ಸಂದರ್ಭದಲ್ಲಿ ನೀರು, ಕಲುಷಿತ ನೀರಿನಿಂದ ಸುಮಾರು ನೂರಕ್ಕೂ ಹೆಚ್ಚು ಜನರಿಗೆ ವಾಂತಿ, ಭೇದಿ ಈ ರೀತಿ ಆಗಿದೆ ಅಂಥೇಳಿ ರಿಪೋರ್ಟ್ ಆಗಿ, ಕೆಲವರು ಅವರಾಗ ಅವರೇ ಖಾಸಗಿ ಆಸ್ಪತ್ರೆಗಳಿಗೆ ಅಲ್ಲಿ ಮಧುಗಿರಿಯಲ್ಲಿ, ಕೊರಟಗೆರೆಯಲ್ಲಿ ಮತ್ತು ತುಮಕೂರಿನಲ್ಲಿ ಸೇರಿಕೊಂಡಿದ್ದಾರೆ. ಆನಂತರ ಇಲ್ಲಿಗೆ ತುಮಕೂರು ಆಸ್ಪತ್ರೆಗೆ ಅಲ್ಲಿನ ಟಿ ಎಚ್ ಒ, ಆನಂತರ ಡಿ ಸಿ ಅವರು, ಡಿ ಎಚ್ ಒ ಅವರು, ಸಿ ಒ ಅವರು, ಅವರೆಲ್ಲರೂ ಕೂಡ ಹೋಗಿ ಅಲ್ಲಿಂದ ಯಾರು ಇದರಲ್ಲಿ ತೊಂದರೆಗೆ ಸಿಕ್ಕಾಕ್ಕೊಂಡಿದ್ರು ಅವ್ರನ್ನ ಎಲ್ಲ ತುಮಕೂರು ಆಸ್ಪತ್ರೆಗೆ ಕರ್ಕೊಂಡು ಬಂದಿದ್ದಾರೆ, ಅಡ್ಮಿಟ್ ಮಾಡಿದ್ದಾರೆ. ದುರದೃಷ್ಟ, ಇಬ್ಬರು ಚಿಕ್ಕದಾಸಪ್ಪ ಅಂಥೇಳಿ ಎಪ್ಪತ್ತಾರು ವರ್ಷದ ವರ್ಷದವರು ಮತ್ತು ಪೆದ್ದಣ್ಣ ಅಂತೇಳಿ ಎಪ್ಪತ್ತೆರಡು ವರ್ಷದವರು, ಇವರಿಬ್ಬರು ಕೂಡ ಇಲ್ಲಿ ಆಸ್ಪತ್ರೆಯಲ್ಲಿ ತೀರ್ಕೊಂಡಿದ್ದಾರೆ. ಒಂದು ಅವರಿಗೆ ಆದಂಥ ಇನ್ಫೆಕ್ಷನ್ನು ಅದರ ಪ್ರಯುಕ್ತ ಇರ್ಬೋದು, ಜೊತೆಗೆ ವಯಸ್ಸು ಕೂಡ ಎಪ್ಪತ್ತ ಆರು ಎಪ್ಪತ್ತೆರಡು ಆಗಿರೋದ್ರಿಂದ ವಯಸ್ಸಾಗಿ ಅವರು ಅದನ್ನು ತಡ್ಕೊಳ್ಳೋಕ್ಕಾಗದೆ ಅವರು ಕೂಡ ತೀರ್ಕೊಂಡಿದ್ದಾರೆ ಅಂತೇಳಿ ಡಾಕ್ಟರ್ಸ್ಗಳು ಹೇಳ್ತಿದ್ದಾರೆ. ಈಗಾಗಲೇ ಆ ಊರಿನಲ್ಲಿ ಪಿ ಡಿ ಒ ಅವ್ರನ್ನ, ವಾಟರ್ಮೆನ್ನನ್ನು ಅವ್ರನ್ನೆಲ್ಲ ಸಸ್ಪೆಂಡ್ ಮಾಡಿದ್ದಾರೆ.
ಮುಂಜಾಗ್ರತೆ ಕ್ರಮ ತಗೋಬೇಕಾಗಿತ್ತು ಅಂಥೇಳಿ ಸಸ್ಪೆಂಡ್ ಮಾಡಿದ್ದಾರೆ. ಯಾಕೆ ಅದು ಕಲುಷಿತವಾದಂಥ ನೀರು ರೆಗ್ಯುಲರ್ ಪೈಪ್ಲೈನಿಗೆ ಮಿಕ್ಸ್ ಆಯಿತು ಅನ್ನೋದನ್ನು ಈಗಾಗಲೇ ಅವರು ಪರಿಶೀಲನೆ ಮಾಡಿದ್ದಾರೆ. ಅಲ್ಲಿ ವಾಟರ್ ಕನೆಕ್ಷನ್ಸ್ಗಳು ಕೊಡೋದಕ್ಕೆ ಕೆಲಸ ನಡೀತಾ ಇತ್ತು. ಜೆ ಸಿ ಬಿಯಲ್ಲಿ ಆ ಪೈಪ್ಗಳು ಒಡೆದೋಗಿತ್ತು. ಅದರನ್ನೇ ಅದರಿಂದ ಬೇರೆ ಪೈಪಿಗೆ ಕೂಡ ರೆಗ್ಯುಲರ್ ವಾಟರ್ ಸಪ್ಲೈಗೆ ಮಿಕ್ಸ್ ಆಗಿ ಅದರ ಟೆಸ್ಟ್ಗಳು ಕೂಡ ಈಗಾಗಲೇ ಸ್ವಲ್ಪ ಒಂದು ಅರ್ಧ ಬಂದಿದೆ ಅಲ್ಲ, ಮುಖ್ಯವಾದಂಥ ಟೆಸ್ಟ್ಗಳಾಗಲೇ ಬಂದಿದೆ. ಇನ್ನೂ ಕೆಲವು ಟೆಸ್ಟ್ಗಳು ಬರಬೇಕು. ಅದು ಬಂದ ಮೇಲೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಒಟ್ಟಾರೆ ಇಲ್ಲಿ ಇನ್ಫೆಕ್ಷನ್ ಆಗಿದೆ, ವಾಟರ್ ಇನ್ಫೆಕ್ಷನ್ ಕಂಟಾಮಿನೇಷನ್ ಆಗಿದೆ ಅನ್ನೋದ್ರ ಬಗ್ಗೆ ಈಗಾಗಲೇ ಟೆಸ್ಟ್ಗಳು ಬಂದಿರೋದ್ರಿಂದ ಅದನ್ನು ನಮ್ಮವರು ಹೇಳ್ತಾ ಇದ್ದಾರೆ ಅಧಿಕಾರಿಗಳು. ಇನ್ನೂ ಕೂಡ ಸುಮಾರು ಜನ ಆಸ್ಪತ್ರೆಯಲ್ಲೇ ಇದ್ದಾರೆ, ತಾವು ಕೂಡ ಈಗ ನೀವು ನೋಡಿದ್ರಿ. ಆಮೇಲೆ ಚಿಕ್ಕ ಮಕ್ಕಳು, ಶಾಲೆಗೆ ಹೋಗುವಂಥ ಹೆಣ್ಮಕ್ಳು ಕೂಡ ಅವರು ಕೂಡ ಇದರಿಂದ ಎಫೆಕ್ಟ್ ಆಗಿದ್ದಿದ್ದು, ಅವ್ರನ್ನೆಲ್ಲ ಇನ್ನೂ ಆಸ್ಪತ್ರೆಯಲ್ಲಿ ಇಟ್ಕೊಂಡು ಈಗಾಗಲೇ ಗುಣಮುಖರಾಗ್ತಾ ಇದ್ದಾರೆ. ಅವರನ್ನು ಇನ್ನೂ ಎರಡು ಮೂರು ದಿವಸ ಅಥವಾ ಎಷ್ಟು ದಿವಸ ಇಟ್ಕೋಬೇಕೋ ಅಷ್ಟು ದಿವಸ ಇಟ್ಕೊಂಡು ಸಂಪೂರ್ಣವಾಗಿ ಗುಣಮುಖರನ್ನಾಗಿ ಮಾಡಿ ಕಳಿಸ್ಕೊಡ್ತಾರೆ. ಇದೇ ಒಂದು ನಮಗೆ ಒಂದು ಪಾಠ ಅಂತ ತಿಳ್ಕೊಂಡು ನಾವು ಇಡೀ ಜಿಲ್ಲೆಯಲ್ಲಿ ಎಲ್ಲ ಪಂಚಾಯಿತಿಯಲ್ಲೂ ಕೂಡ ನಮ್ಮ ವಾಟರ್ ಸಪ್ಲೈ ಇಂಜಿನಿಯರ್ಸ್ ಏನಿದ್ದಾರೆ, ಅದರಲ್ಲಿ ವಿಶೇಷವಾಗಿ ಜಲ್ ಜೀವನ್ ಮಿಷನ್ನಿಂದ ಬರ್ತಕ್ಕಂಥದ್ದು, ಆಮೇಲೆ ಬೇರೆ ಬೇರೆ ವಾಟರ್ ಸಪ್ಲೈ ಸಿಸ್ಟಮ್ಗಳೇನಿದೆ, ಆರ್ ಒ ಪ್ಲ್ಯಾಂಟ್ಗಳಿದೆ, ಕೆಲವು ಕಡೆ ಚೆನ್ನಾಗಿ ಕೆಲಸ ಮಾಡುತ್ತೆ, ಕೆಲವು ಕಡೆ ಮಾಡೋದಿಲ್ಲ. ಅದೆಲ್ಲವನ್ನು ಕೂಡ ಈಗಾಗಲೇ ನಮ್ಮ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಡಿ ಸಿ ಅವರು ಅದನ್ನು ರಿವ್ಯೂ ಮಾಡ್ತಾರೆ ಇಡೀ ಜಿಲ್ಲೆದು. ನಾಳೆ ನಾನು ಸಭೆ ಇಟ್ಕೊಂಡಿದ್ದೇನೆ, ಅಧಿಕಾರಿಗಳ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆಯನ್ನು ಇಟ್ಕೊಂಡಿದ್ದೇನೆ. ಅದರಲ್ಲಿ ನಾನು ಕೂಡ ಇಡೀ ಜಿಲ್ಲೆಯ ವಾಟರ್ ಸಪ್ಲೈ ಸಿಸ್ಟಮನ್ನು ರಿವ್ಯೂ ಮಾಡ್ತೇನೆ. ಯಾಕೆಂದರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಸೇರಿ ಜಲ್ ಜೀವನ್ ಮಿಷನ್ ಅಂತ ಏನು ಮಾಡಿದ್ದಾರೆ, ಅದು ಕೆಲವು ಕಡೆ ಭಾಳ ಚೆನ್ನಾಗಾಗಿದೆ, ಕೆಲವು ಕಡೆ ಅಷ್ಟು ಚೆನ್ನಾಗಾಗಿಲ್ಲ. ಅದನ್ನು ಕೂಡ ನಾವು ಈಗಾಗಲೇ ಹಿಂದಿನ ಸಭೆಗಳಲ್ಲಿ ಗಮನ ಗಮನ ಹರಿಸಿ ಅವರಿಗೆ ಸೂಕ್ತವಾದಂಥ ಆದೇಶಗಳನ್ನ ಕೊಟ್ಟಿದ್ದೆ ನಾನು. ಅದನ್ನು ಕೂಡ ನಾನು ನಾಳೆ ಪರಿಶೀಲನೆ ಮಾಡ್ತೇನೆ. ಒಟ್ಟಾರೆ ಈ ಕುಡಿಯುವ ನೀರಿನ ವ್ಯವಸ್ಥೆಯ ಬಗ್ಗೆ ನಾವು ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಅಂಥೇಳಿ ನಾನು ಸಾರ್ವಜನಿಕ ಸ್ನೇಹಿತರುಗಳಿಗೆ ಮನವಿಯನ್ನು ಮಾಡ್ಕೊಳ್ತೇನೆ.
ನಿನ್ನೆ ಮಗು
ಈಗ ನನಗೆ ಮಾಹಿತಿ ಮಾಹಿತಿ ಚಿಕ್ಕದಾಸಪ್ಪ, ಪೆದ್ದಣ್ಣ ಇಬ್ಬರು ಇಲ್ಲಿ ನಿನ್ನೆ ಸಂಜೆ ತೀರ್ಕೊಂಡಿದ್ದಾರೆ.
ಅಲ್ಲ, ಊರಲ್ಲಿ
ಅಲ್ಲ,
ಮಗು ಒಂದು ನಿನ್ನೆ
ಬೆಂಗಳೂರು
ಊರಲ್ಲೂ ಕೂಡ ಸರ್,
ನಾಲ್ಕು
ಸತ್ತಿದ್ದಾರೆ ಅಂತ ಸರ್.
ಬೆಂಗಳೂರಿನಲ್ಲಿ ಹನುಮಕ್ಕ ಮತ್ತೆ ನಾಗಪ್ಪ ಅನ್ನೋ ಡೆತ್ ಆಗಿದೆ ಸರ್.
ಮೂರು ವರ್ಷದ ಒಟ್ಟು ಆರು ಜನ ಸತ್ತಿದ್ದಾರೆ ಅಂತ.
ಅದೇನು ಇನ್ಫಾರ್ಮೇಷನ್ ಇಲ್ಲ.
ಟೋಟಲ್ ಆರು ಜನ ಡೆತ್ ಆಗಿದ್ದಾರೆ ಅಂತ ಮಾಹಿತಿ.
ಅದು ಇಲ್ಲ ಸರ್, ಡಿಸ್ಟ್ರಿಕ್ಟ್ ಇಲ್ಲ.
ಹಾಂ, ಏನು ರೆಡಿ?
ಅಲ್ಲ, ಖಾಸಗಿ ಆಸ್ಪತ್ರೆಗೆ ಹೋಗಿದ್ದವರು ಟೋಟಲ್ ಆರು ಜನ ಸತ್ತಿದ್ದಾರೆ
ಹ್ಞೂ
ಇಲ್ಲ ಸರ್, ಅಲ್ಲಿ ಯಾವುದು
ಅಂತ.
ಟೋಟಲ್ ಆರು ಜನ ಅಂತ ತ್ರೀ
ಅದೇ
ನಿನ್ನೆ
ಡೇಸಿಂದ
ಲೋಕಲ್
ಆಗಿದ್ದಾರೆ ಅಂತ.
ಮಾಹಿತಿ ಇದೆ ಸರ್.
ಆಗಿ ಹೇಳೋದು ಸರ್,
ಅವರು
ನಿನ್ನೆ ಮಧುಗಿರಿದು ಮಧುಗಿರಿದು ಮಗುದು ಏನಿದೆ ಅದು ಆಸ್ಪಿರೇಷನ್ ಅಂತ ಆಗಿದೆ ಸರ್.
ಸ್ಥಳೀಯರು ಹೇಳೋದು.
ಅದು morning history of diarrhoea and vomiting ಇತ್ತು. ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದ್ದಾರೆ. ಮಗು ಆ್ಯಕ್ಟಿವ್ ಆಗಿತ್ತು. ಆ ಪೀಡಿಯಾಟ್ರಿಷಿಯನ್ ಜೊತೆಗೂ ಮಾತು ಮಾತಾಡಿದಾಗ ಅದು ಸೀರಿಯಸ್ ಏನು ಇರಲಿಲ್ಲ, ಪ್ಲಸ್ ಡಿಹೈಡ್ರೇಷನ್ ಏನೂ ಇರಲಿಲ್ಲ ಅನ್ನೋದು ತಿಳಿಸಿದ ನಂತರ ಮಗು ಮಲಗಿದ್ದು ಸಂಜೆ ಇದಾಗಿದೆ.
ಹ್ಞೂ ಇಲ್ಲ, ನೋಡೋಣ. ಅವರು ಯಾರ್ಯಾರು ತೀರ್ಕೊಂಡಿದ್ದಾರೆ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಕೂಡ ಮಾಹಿತಿ ತೊಗೊಳ್ತೀವಿ.
ನಾನು ವೆರಿಫೈ.
ಮಾಹಿತಿ ತೊಗೊಂಡು ಎಷ್ಟು ಜನ ಒಟ್ಟಾರೆ ಈ ಒಂದು ಘಟನೆಯಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಯಾಕೆಂದರೆ ಖಾಸಗಿ
ಪರಿಹಾರ ಸರ್.
ಪರಿಹಾರ ಏನಾದರೂ ಕೊಡಿಸ್ತಾರೆ?
ಖಾಸಗಿ ಆಸ್ಪತ್ರೆಗಳಲ್ಲಿ ಆಗಿರ್ತಕ್ಕಂಥದ್ದನ್ನು ಅದನ್ನು ಪರಿಹಾರದ್ದೇನು ನಾವು ಯೋಚನೆ ಮಾಡಿಲ್ಲ.
ಅವ್ರಿಗೇನಾದರೂ ಪರಿಹಾರ ಕೊಡೋದು?
ಯಾಕೆಂದರೆ ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀನಿ. ಪರಿಹಾರದ ಬಗ್ಗೆ ಏನಾದರೂ ಇದ್ದರೆ ಅದನ್ನು ಪ್ರಕಟಣೆ ಮಾಡ್ತೀನಿ.
ಅಲ್ಲ, ಜಿಲ್ಲಾಡಳಿತದಿಂದ ಏನಾದರೂ ಕೊಡ್ಬೋದು
ಇಲ್ಲ, ಅದನ್ನು ಜಿಲ್ಲಾಡಳಿತ ಕೊಡೋದಿಲ್ಲ, ಯೂಶ್ವಲಿ ರಾಜ್ಯದಿಂದ ಇಲಾಖೆಯಿಂದ ಕೊಡ್ತಾರೆ. ಅದನ್ನು ನಾನು ಮುಖ್ಯಮಂತ್ರಿಗಳ ಹತ್ರ ಇವತ್ತು ಕ್ಯಾಬಿನೆಟ್ ಬೇರೆ ಇದೆ, ಹನ್ನೊಂದು ಗಂಟೆಗೆ ಮಾತಾಡಿಕೊಂಡು ಆಮೇಲೆ ತೀರ್ಮಾನ.
ಸರ್? yediyurappa ನವರಿಗೆ C I D note warrant
ಇವತ್ತು ಇವತ್ತು ಬಂಧನ ಸಾಧ್ಯತೆ ಇದೆ.
ಸರ್, ಬೆಂಗಳೂರಲ್ಲಿ
ಅಲ್ಲ, ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ.
ಅರೆಸ್ಟ್ ಆಗೋ ಸಾಧ್ಯತೆ
ನೋಟಿಸ್ ಕೊಟ್ಟಿದ್ದಕ್ಕೆ ಅವರು ಬಂದು ಅಪಿಯರ್ ಆಗಿ ಅವ್ರು ಸ್ಟೇಟ್ಮೆಂಟ್ ಮಾಡಬೇಕಾಗುತ್ತೆ ಅಷ್ಟೇ ನನಗೆ ಗೊತ್ತಿರೋದು. ನನಗಿನ್ನ ಹೆಚ್ಚಾಗಿ ನಿಮಗೆ ಗೊತ್ತಂಗೆ ಕಾಣಿಸ್ತದೆ.
ಸರ್ ಬೆಂಗಳೂರಲ್ಲಿ ದರ್ಶನ್ ಕೇಸ್ ವಿಚಾರವಾಗಿ ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡಿರೋಂಥದ್ದು sir, A C P
ಅಲ್ಲ, ವಾರೆಂಟ್.
ಯಾರು
Bharath Reddy ಅವರು ಅಂತೇಳಿ ಹಲ್ಲೆ ಮಾಡಿರೋಂಥ ಸರ್. ಇಲ್ಲಿಂದ ಹಿಂದಕ್ಕೆ ಹೋಗಿ ಅಂತೇಳಿ ತಳ್ಳಿ ಅಲ್ಲಿ ಮಾಧ್ಯಮದ ಇರುವಂಥವ್ರನ್ನ ಹಲ್ಲೆ ಮಾಡಿ
ಅದೇನು ನನ್ನ ಗಮನಕ್ಕೆ ಬಂದಿಲ್ಲ, ವಿಚಾರಿಸ್ತೀನಿ. ಯಾರು ಹಲ್ಲೆ ಮಾಡಿದ್ದಾರೆ?
A C P Bharath Reddy ಅಂತ ಸರ್.
ಭರತ್ ರೆಡ್ಡಿ, ಓಕೆ, ವಿಚಾರ ಮಾಡಿಸ್ತೀನಿ.
ತುಮಕೂರಲ್ಲಿ ನಿನ್ನೆ ಅದೇ ಥರ ಆಗಿದೆ ಸರ್.
ಆ ರೀತಿ ಏನಾರು ಆಗಿದ್ದರೆ ಅವ್ರ ಮೇಲೆ ಕ್ರಮ ತಗೊಳ್ಳೋಣ.
ಸರ್, ತುಮಕೂರಲ್ಲಿ ನಿನ್ನೆ ಬಿಡಿ ಆಫೀಸರ್, ಕಾರ್ಮಿಕ ಇಲಾಖೆ ಆಫೀಸರ್ ಕೂಡ ನಿನ್ನೆ ಹಂಗೆ ಮಾಡಿದ್ದಾರೆ, ತುಂಬ ಬೈದು.
ಹ್ಞೂ ಮಾಡಿದಾರ?
ಕುಣಿಗಲಲ್ಲಿ ನಾಲ್ಕು ಜನ ಪೊಲೀಸ್ ಮೇಲೆ ಎಫ್ ಐ ಆರ್ ಆಗಿದೆ sir, D Y S P ಮೇಲೆ, ಇನ್ಸ್ಪೆಕ್ಟರ್ ಮೇಲೆಲ್ಲ.
ಇಲ್ಲ, ಇಲಾಖೆಗಳಲ್ಲಿ ಅನೇಕ ರೀತಿಯಲ್ಲಿ ಎಫ್ ಐ ಆರ್ ಆಗುತ್ತೆ, ಅವ್ರ ಮೇಲೆ ಕ್ರಮ ಆಗುತ್ತೆ, ಸಸ್ಪೆಂಡ್ ಮಾಡ್ತಾರೆ. ಡಿಸಿಪ್ಲಿನು ಇರಬೇಕು ಇಲಾಖೆಗಳಲ್ಲಿ, ಯಾವುದೇ ಇಲಾಖೆ ಇರ್ಬೋದು, ಅದನ್ನು ಮಾಡೇ ಮಾಡ್ತಾರೆ. ಪೊಲೀಸ್ ಇಲಾಖೆಗೇನು ಹೊರತುಪಡಿಸಿ ಮಾಡೋದಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಯಾರಾದರೂ ಶಿಸ್ತನ್ನು ಉಲ್ಲಂಘನೆ ಮಾಡಿದರೆ ಅವ್ರ ಮೇಲೆ ಕ್ರಮ ಆಗೇ ಆಗುತ್ತೆ. ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಇರುತ್ತೆ, ಸಸ್ಪೆಂಡ್ ಮಾಡ್ತಾರೆ. So many ways are there.
Okay, thank you.
Okay sir.
ಇಲ್ಲ, ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿ ಎಸ್ ಐ ಟಿನವ್ರಿಗೆ ಮಾಹಿತಿ ಸಿಕ್ಕತ್ತೆ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ.
ಹೈದರಾಬಾದಲ್ಲಿ ಆಗಿದೆ, ಅರೆಸ್ಟ್ ಆಗಿದೆ.
ಮಂಜು,
ಹೈದರಾಬಾದ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ ಅಂತ ನಾನು ಕೇಳಿದ್ದೇನೆ.
ಮುಂದೆ ಬನ್ನಿ.
ಅಲ್ಲ ಸರ್, ನಿಮಗೆ ಕನ್ಫರ್ಮ್ ಆಗಿತ್ತು.
ಆ ಖಚಿತ ಮಾಹಿತಿ ಬೇಕಾ? ಅರೆಸ್ಟ್ ಮಾಡಿದ್ದಾರೆ.
yediyurappa ನವ್ರು ಅರೆಸ್ಟ್ ಆಗ್ತಾರೆ ಸರ್, ಖಚಿತ ಮಾಹಿತಿ.
ಆ ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ.
yediyurappa ನವ್ರು ಅರೆಸ್ಟ್ ಆಗ್ತಾರೆ
ಪ್ರೊಸೀಜರಲ್ಲಿ ಅವ್ರಿಗೆ ಏನು ಮಾಡಬೇಕು, ಅವರಿಗೆ ಹದಿನೈದನೇ ತಾರೀಕು ಒಳಗಾಗಿ ಚಾರ್ಜ್ ಶೀಟ್ ಫೈಲ್ ಮಾಡಬೇಕು ಅಂತ ಇದೆ. ಅಷ್ಟರೊಳಗಡೆ ಚಾರ್ಜ್ ಶೀಟ್ ಫೈಲ್ ಮಾಡ್ತಾರೆ. ಮಾಡುವಾಗ ಪ್ರೊಸೀಜರ್ ಫಾಲೋ ಮಾಡಬೇಕಲ್ಲ, ಅವ್ರ ಸ್ಟೇಟ್ಮೆಂಟ್ ತೊಗೋಬೇಕು, ಅವರನ್ನು ಪ್ರೊಡ್ಯೂಸ್ ಮಾಡಬೇಕು, ಅದೆಲ್ಲ ಪ್ರೊಸೀಜರ್ಸು, ಅದನ್ನು ಮಾಡ್ತಾರೆ ಇಲಾಖೆ.
ಅಲ್ಲ, ಜಾಮೀನು ರಹಿತ ವಾರೆಂಟ್ಗೆ ಅರ್ಜಿ ಹಾಕಿದ್ದಾರೆ ಅಂತ ಸಿ I D.
ಅಲ್ಲ, ಅವರು ಅವ್ರು ಮಾಡೋದು ಅವ್ರು ಮಾಡ್ತಾರೆ, ಪೊಲೀಸ್ನವ್ರು ಮಾಡೋದು ಪೊಲೀಸ್ನವ್ರು ಮಾಡ್ತಾರೆ. ಅವರು ಸ್ವಾಭಾವಿಕವಾಗಿ ಅವರು ಹಾಕ್ಕೊಂಡಿರ್ತಾರೆ.
ಅಗತ್ಯ ಇದ್ದರೆ ಅರೆಸ್ಟ್ ಆಗುತ್ತಾ? ಅಗತ್ಯ ಅಗತ್ಯ ಇದ್ದರೆ
ಅಗತ್ಯ ಇದ್ದರೆ ಮಾಡ್ತಾರೆ. ಅಗತ್ಯ ಇದೆ ಅಂತ ನಾನು ಹೇಳೋಕ್ಕಾಗಲ್ಲ. ಅಗತ್ಯ ಇದೆ ಅಂತ ಹೇಳೋದು ಎಸ್ ಐ ಟಿನವರು. ಅವರಿಗೆ ಅಗತ್ಯ ಇದೆ ಅಂತ ಏನಾದರೂ ಅನಿಸಿದರೆ ಅವ್ರು ಮಾಡ್ತಾರೆ.
ಆಗೋ ಅರೆಸ್ಟ್ ಆಗೋ ಸಾಧ್ಯತೆ ಇದೆ ಅಂತ.
Thank you.
ಬನ್ನಿ ಸರ್.